ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಷಯ ಏನಂದರೆ ಉದ್ಯೋಗ ಕಳೆದುಕೊಂಡು ಹಣಕಾಸಿನ ಸಮಸ್ಯೆಗೆ ಸಿಲುಕಲು ಕಾರಣವೇನು ಮತ್ತು ನಿಜವಾದ ಸತ್ಯ ತಿಳಿಯಿರಿ. ವೀಕ್ಷಕರೇ, ಕೆಲಸ ಕೆಲಸ ಕಾರ್ಯದಲ್ಲಿ ನಾವು ಯಶಸ್ವಿಯನ್ನು ಹೊಂದಬೇಕು ಅಂತ ಅಂದರೆ ನಮಗೆ ಒಳ್ಳೆಯ ದಶಾಭುಕ್ತಿ ನಡೀತಾ ಇರಬೇಕು. ಆವಾಗ ಆರಾಮಾಗಿ ಕೆಲಸ ಕಾರ್ಯಗಳಲ್ಲಿ ನಮಗೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ಕೆಲಸನ ನಾವು ಕಳ್ಕೊಳ್ಳೋದಕ್ಕೆ ಕಾರಣವಾಗಿರುವಂತಹ ಗ್ರಹಗಳು ಮತ್ತು ಮನೆಗಳು ಯಾವ್ಯಾವು ಅಂತ ನಾನು ಹೇಳ್ತೀನಿ ನೋಡಿ. ಈಗ ನಿಮ್ಮದು ಲಗ್ನ ಯಾವುದಾದ್ರೂ ಲಗ್ನ ಆಗಿರ್ಬೋದು. ನಾನು ಉದಾಹರಣೆಗೆ ವೃಶ್ಚಿಕ ಲಗ್ನ ಅಂತ ತೊಗೊಂಡಿದ್ದೀನಿ. ಈಗ ನಿಮ್ಮದು ವೃಶ್ಚಿಕ ಲಗ್ನ ಅಂತ ತಗೊಳ್ಳಿ. ಲಗ್ನದಿಂದ ಎಂಟನೇ ಮನೆ, ಲಗ್ನದಿಂದ ಎಂಟನೇ ಮನೆ ಬಂದು ಎಂಟನೇ ಮನೆ ಏನು ಕಷ್ಟಗಳು, ಟ್ರಬಲ್ಸ್ಗಳು, ಸಿಕ್ಕಾಪಟ್ಟೆ ತೊಂದರೆಗಳನ್ನು ಕೊಡುವಂಥ ಮನೆ, ಓಕೆನಾ? ಎಂಟನೇ ಮನೆ ನಿಮಗೆ ಆ್ಯಕ್ಟಿವಿಟಿ ಆ್ಯಕ್ಟಿವ್ ಆದಾಗ ಇದನ್ನು ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ಎಂಟನೇ ಮನೆಯಲ್ಲಿ ಕುಳಿತಿರುವ ಗ್ರಹದ ದಶಾಭುಕ್ತಿ ನಡಿಬೇಕಾದ್ರೆ ಅಥವಾ ಎಂಟನೇ ಮನೆಯ ಅಧಿಪತಿಯ ದಶಾ ಎಂಟನೇ ಮನೆ ಅಧಿಪತಿ ಯಾರು ಅವನು ದಶಾಭುಕ್ತಿನಲ್ಲಿ ಬಂದಾಗ ನಮಗೆ ಎಂಟನೇ ಮನೆ ಕಷ್ಟಗಳು, ಟ್ರಬಲ್ಸ್ಗಳನ್ನು ಕೊಟ್ಬಿಡ್ತಾನೆ. ಆ ಏನಾಗುತ್ತೆ, ಕೆಲಸದಲ್ಲಿ ವಿಪರೀತ ಕಷ್ಟ, ಟ್ರಬಲ್ಸು ಸಿಕ್ಕಾಪಟ್ಟೆ ಮತ್ತು ಅವಮಾನ, ಕಷ್ಟಗಳು, ಒಂಥರ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದು, ಆ ಥರ ಮನೋಭಾವ ನಿಮಗೆ ಬಂದ್ಬಿಡುತ್ತೆ. ನಾನು ಇಷ್ಟೆಲ್ಲ ಇತ್ಕೊಂಡು ನಾನು ಇವ್ರ ಹತ್ರ ಈ ಥರ ಅನ್ಸ್ಕೊಂಡು ನಾನಿಲ್ಲಿ ಕೆಲಸ ಮಾಡಬೇಕಾ, ಬೇಡ ಬಿಟ್ಬಿಡೋಣ ಅನ್ನೋ ಮನಸ್ಥಿತಿ ಬರುತ್ತೆ. ಸಿಕ್ಕಾಪಟ್ಟೆ ಕಷ್ಟ ಬರುತ್ತೆ ನಿಮ್ಮ ಕೆಲಸದಲ್ಲಿ, ತುಂಬ ಟ್ರಕ್ ಲೋಡ್ ಜಾಸ್ತಿ ಆಗುತ್ತೆ, ಅದನ್ನು ನೀವು ತಡೆಯೋಕ್ಕಾಗಲ್ಲ, ಬಿಟ್ಬಿಡ್ತೀರಾ, ಓಕೆನಾ? ನೆಕ್ಸ್ಟು ಲಗ್ನದಿಂದ ಹನ್ನೆರಡನೇ ಮನೆ, ಲಗ್ನದಿಂದ ಹನ್ನೆರಡನೇ ಮನೆ ಬಂದು ವ್ಯಯಸ್ಥಾನ, ಎಲ್ಲ ರೀತಿಯಲ್ಲೂ ವ್ಯಯ. ಆವಾಗ ನಿಮ್ಗೇನು ಹನ್ನೆರಡನೇ ಮನೆ ಬಂದಾಗ ನಿಮ್ಮ ಮೈಂಡ್ ಯಾವ ಥರ ಟ್ರಿಗರ್ ಮಾಡುತ್ತೆ ಅಂದರೆ, ನಾನು ಈ ಕೆಲಸ ಬಿಟ್ಬಿಡೋಣ, ನಾನು ಮಾಡೋದು ಬೇಡ, ಕಳ್ಕೊಳ್ಳೋದು. ಹನ್ನೆರಡನೇ ಮನೆ ಅಂದ್ರೇನು? ವ್ಯಯಸ್ಥಾನ, ನಷ್ಟ ಸ್ಥಾನ, ಕಳ್ಕೊಳ್ಳೋದು. ಅವ್ನ ಕೆಲಸದಲ್ಲಿರಲಿ ಮತ್ತು ಏನಾರ ಆಗಿರಲಿ ಅದನ್ನು ಕಳ್ಕೊಳ್ಳೋದು, ಅದರಿಂದ ಬೇರ್ಪಡುವಿಕೆಯನ್ನು ಕೊಟ್ಬಿಡ್ತದೆ. ಹನ್ನೆರಡನೇ ಮನೆಯಲ್ಲಿ ಕುಳಿತಿರುವ ಗ್ರಹ ಮತ್ತು ಹನ್ನೆರಡನೇ ಮನೆಯ ಅಧಿಪತಿ ದಶಾಭುಕ್ತಿನಲ್ಲಿ ಬಂದಾಗ ಈ ರೀತಿಯಾದ ಒಂದು ಕೆಲಸವನ್ನು ಮಾಡೇ ಮಾಡುತ್ತೆ, ಓಕೆನಾ? ಈಗ ಈ ಮೂರು ಆ್ಯಕ್ಟಿವೇಟ್ ಆದಾಗ ಸಿಕ್ಕಾಪಟ್ಟೆ ಸ್ಟ್ರಗಲ್ ಆಗುತ್ತೆ. ಈ ಮೂರರಲ್ಲಿ ಎರಡು ಆ್ಯಕ್ಟಿವೇಟ್ ಆದ್ರೂ ಅವ್ರು ಕೆಲಸ ಬಿಡ್ತಾರೆ. ಸೊ ಕೆಲಸ ಬಿಟ್ಟರು ಅಂತ ತಗೊಳ್ಳಿ. ಕೆಲಸ ಬಿಟ್ಟ ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ? ಮನೇಲಿರ್ತಾರೆ, ಬೇರೆ ಕಡೆ ಕೆಲಸ ಟ್ರೈ ಮಾಡ್ತಾರೆ. ಈ ಇಲ್ಲಿ ಕೆಲಸ ಬಿಟ್ಟಿರೋದೇ ಬೇಜಾರು ಇರ್ತದೆ, ಬೇಜಾರು ಇರ್ತದೆ ಅವ್ರಿಗೆ. ಬೇರೆ ಕಡೆ ಕೆಲಸ ಟ್ರೈ ಮಾಡೋಕ್ಕೆ ನೋಡ್ತಾರೆ. ಆದ್ರೂ ಈ ದುಃಖದಿಂದನೇ ಅವ್ರು ಈಚೆ ಬಂದಿರಲ್ಲ, ಏನೋ ಅವ್ರಿಗೆ ಈ ಕೆಲಸದಲ್ಲಿ ತುಂಬ ಟ್ರಬಲ್ ಆಗಿರುತ್ತೆ, ಓಕೆನಾ? ಆಮೇಲೆ ಇನ್ನೊಂದು, ಇಲ್ಲಿ ನಾನು ಹೇಳ್ದೆ ನಿಮ್ಗೆ ಸ್ಟಾರ್ಟಿಂಗೇ ಹೇಳಿದೆ, ಈ ಒಂದು ಸಮಾಜಕ್ಕೆ ಕೆಲಸಗಾರರ ಅವಶ್ಯಕತೆ ಇದೆ. ಯಾರು ಕೆಲಸಗಾರನ ತೆಗೆದಾಕಲ್ಲ, ಹತ್ತು ಪರ್ಸೆಂಟ್ ತೆಗೆದಾಕಬಹುದು, but ninety percent of the ಜನರು ಅವ್ರ ಇಷ್ಟ ಇಲ್ಲ ಅಥವಾ ಅವ್ರದ್ದೇನೋ ಬೇರೆ ಪ್ಲ್ಯಾನಿಂಗಿಂದ ಅವರು ಕೆಲಸವನ್ನು ಬಿಟ್ಬಿಡ್ತಾರೆ, ತೆಗ್ದಾಕಲ್ಲ. ಏಕೆಂದರೆ ಇಲ್ಲಿ ಬಂಡವಾಳಗಾರರು, ಬಂಡವಾಳಶಾಹಿಗಳು ಜಾಸ್ತಿ ಜನ ಇದ್ದಾರೆ.
ಇಲ್ಲಿ ಕೆಲಸ ಮಾಡೋರು ಕಡಿಮೆ ಇದ್ದಾರೆ, ಅರ್ಥ ಆಯ್ತಾ? ಎಲ್ಲರೂ ಅವ್ರದ್ದೇ ಆದ ಸ್ವಂತ ಬಿಸ್ನೆಸ್ಸು ಅದು ಇದು ಮಾಡ್ಕೊಂಡು ಎಲ್ಲರೂ ಮುಂದುವರಿತಾ ಇರಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ ಅವ್ರು. ಯಾಕೆಂದರೆ ಅವ್ರು ಎಲ್ಲಿವರೆಗೂ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೋ ಅಲ್ಲಿವರೆಗೂ ಅವರು ಕೇವಲ ಉದ್ಯೋಗಿಗಳಾಗಿರ್ತಾರೆ. ಸ್ವಂತ ದುಡಿಮೆ ಮಾಡಿದ್ರೆ ಮಾತ್ರ ಉದ್ಯೋಗ ಉದ್ಧಾರ ಆಗೋದು. ಬಿಸ್ನೆಸ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋ ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಅಥವಾ ಅವರು ಬಂಡವಾಳದ ಕೊರತೆಯಿಂದ ಏನೋ ಹೋಗ್ಲಿ ಅಂತ ಮಾಡ್ತಾ ಇರ್ತಾರೆ, ಓಕೆನಾ? ನೈಂಟಿ ಪರ್ಸೆಂಟ್ ಜನ ಅವರು ಕೆಲಸ ಬಿಟ್ಟು ಇವರಾಗಿ ಇವರೇ ಬಿಟ್ಟಿರ್ತಾರೆ. ಯಾಕಂದರೆ ಅಲ್ಲಿ ಕಷ್ಟ ಆಗಿರುತ್ತೆ, ಅವಮಾನ ಆಗಿರುತ್ತೆ, ಮೇಲಧಿಕಾರಿಗಳ ಕಿರುಕುಳ ಆಗಿರುತ್ತೆ, ಹಿಂಸೆ ಅನಿಸಿರುತ್ತೆ, ಅದಕ್ಕೆ ಅವ್ರು ಬಿಟ್ಟಿರ್ತಾರೆ. ಹತ್ತು ಪರ್ಸೆಂಟ್ ಜನ ಮಾತ್ರ ಅವ್ರು ತೆಗ್ದಾಕಕ್ಕೆ ಸಾಧ್ಯ, ಓಕೆನಾ? ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ವೀಕ್ಷಕರೇ, ಈಗ ನೀವು ಈ ಮನೆಗಳನ್ನು ನೋಡಿದ್ರಿ, ಓಕೆನಾ? ಈ ಮನೆಗಳಲ್ಲಿ ಇದರಲ್ಲಿ ಏನು ಗೊತ್ತಾ, ಈಗ ಇಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಐದನೇ ಮನೆ, ಈಗ ಐದನೇ ಮನೆ ಯಾರ್ದೇಳಿ? ಗುರುವಿನ ಮನೆ ಇದು. ಇದನ್ನೇ ತಗೊಳ್ಳೋಣ. ಇದು ಮೀನರಾಶಿ, ಇದು ಗುರುವಿನ ಮನೆ. ಗುರು ಏನಾದರೂ ಇಲ್ಲೇ ಇದ್ದರೆ ಅವನೇನು ಮಾಡ್ತಾನೆ, ಆ ಕಷ್ಟನ ತಡ್ಕೊಳ್ತಾನೆ, ಅದನ್ನು ಜಯಿಸ್ತಾನೆ, ಕೆಲಸ ಬಿಡಲ್ಲ. ಅಥವಾ ಇದು ಯಾವ ಇದು ಯಾ ಯಾರಿಗೆ ಉಚ್ಚ ಸ್ಥಾನ? ಮೀನರಾಶಿ, ಇದು ಶುಕ್ರ ಗ್ರಹಕ್ಕೆ ಇದು ಉಚ್ಚ ಸ್ಥಾನ. ಮೀನರಾಶಿ ಶುಕ್ರ ಗ್ರಹಕ್ಕೆ ಉಚ್ಚ ಸ್ಥಾನ. ಶುಕ್ರನೇ ಇಲ್ಲಿದ್ದ ಅನ್ಕೊಳ್ಳಿ, ಆವಾಗ ಅವರು ಕಷ್ಟ ಬಂದೇ ಬರುತ್ತೆ, ಆದರೆ ತಡ್ಕೊಳ್ಳೋ ಶಕ್ತಿ ಅವ್ರಿಗಿರ್ತದೆ, ಅದನ್ನು ಅವರು ಜಯಿಸ್ತಾರೆ, ಓಕೆನಾ? ಆವಾಗ ಅವರು ಕೆಲಸ ಬಿಡಲ್ಲ. ಒಂದು. ನೆಕ್ಸ್ಟು ಎಂಟನೇ ಮನೆ. ಈ ಎಂಟನೇ ಮನೆ ಸ್ವಂತ ಮನೆ. ಈ ಸ್ವಂತ ಮನೆ ಇದಕ್ಕೆ ಅಧಿಪತಿ ಬಂದು ಬುಧ. ಇವನು ಅಲ್ಲೇ ಕುಂತಿದ್ದಾನೆ ಅಂದರೆ ಸೇಮ್ ಕಷ್ಟ ತಡ್ಕೊತಾರೆ, ಕೆಲಸ ಬಿಡಲ್ಲ, ಓಕೆನಾ? ಇಲ್ಲಿ ಯಾರು ಉಚ್ಚ ಸ ಇಲ್ಲಿ ಯಾರು ಉಚ್ಚರಾಗೋದಿಲ್ಲ, ಓಕೆ. ನೆಕ್ಸ್ಟು ಹನ್ನೆರಡನೇ ಮನೆ ಬಂದು, ಹನ್ನೆರಡನೇ ಮನೆಯಲ್ಲಿ ಶನಿ ಉಚ್ಚ ಆಗ್ತಾನೆ. ಸೊ ಹನ್ನೆರಡನೇ ಮನೆ ಅನ್ನೋದಕ್ಕಿಂತ ಇದು ತುಲಾ ಕನ್ಯಾ ರಾಶಿ, ಕನ್ಯಾ ಕನ್ಯಾ ತುಲಾ ರಾಶಿನಲ್ಲಿ ಶನಿ ಉಚ್ಚನಾಗ್ತಾನೆ. ಶನಿ ಇಲ್ಲೇ ಇದ್ದರೆ ಅವ್ರೇನು ಮಾಡ್ತಾರೆ, ಕೆಲಸದಲ್ಲಿ ಕಷ್ಟ ಬಂದ್ರೂ ತಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಅವ್ರು ನಷ್ಟ ಆದ್ರೂ ತಡ್ಕೊತಾರೆ, ಫೇಸ್ ಮಾಡ್ತಾರೆ, ಜಯಿಸ್ತಾರೆ. ಮತ್ತು ಇದರ ಸ್ವಂತ ಮನೆ ಬಂದು ಶುಕ್ರ. ಶುಕ್ರ ಏನಾದರೂ ಇಲ್ಲಿದ್ರೆ ಅವಾಗಲೂ ಅವರು ಕಷ್ಟವನ್ನು ತಡ್ಕೊಂಡು ಫೇಸ್ ಮಾಡ್ತಾರೆ. ಅದರ್ವೈಸ್ ಬೇರೆ ಏನೇ ಆದ್ರೂ ಅವರು ವೀಕ್ ಆಗಿಬಿಡ್ತಾರೆ, ಕೆಲಸವನ್ನು ಬಿಟ್ಬಿಡ್ತಾರೆ. ಮತ್ತು ಈಗ ಕೆಲಸ ಬಿಟ್ಬಿಡ್ತಾರೆ. ಕೆಲಸ ಬಿಡೋದಕ್ಕೆ ಕಾರಣ ಏನು ನೋಡಿ, ಉದ್ಯೋಗ ಕಳೆದುಕೊಂಡು ಹಣಕಾಸಿನ ಉದ್ಯೋಗ ಕಳೆದುಕೊಳ್ಳೋಕ್ಕೆ ಸಹ ಕಾರಣ ಏನು ಅಂತ ನಾನು ತಿಳಿಸಿದ್ದೀನಿ. ಮತ್ತು ಹಣಕಾಸಿನ ಸಮಸ್ಯೆ ಹೇಗೆ ಬರುತ್ತೆ? ಈಗ ಉದ್ಯೋಗನ ಇವರು ಕಳ್ಕೊತಾರೆ, ಇವರಿಗೆಲ್ಲ ಐದು ಎಂಟು ಹನ್ನೆರಡು ಇವೆಲ್ಲ ದುಡ್ಡನ್ನ ಕೊಡದೇ ಇರೋವಂಥ ಮನೆಗಳು, ಕಷ್ಟ ಕೊಡೋ ದುಡ್ಡು ಖರ್ಚು ಮಾಡಿಸೋವಂಥ ಮನೆಗಳು, ಇರೋ ದುಡ್ಡೆಲ್ಲನೂ ಖರ್ಚು ಮಾಡಿಸ್ತಾರೆ ಇವರೆಲ್ಲ, ಓಕೆನಾ?
ಕೆಲಸ ಬಿಟ್ಬಿಟ್ಟು ಮನೇಲಿರ್ತಾರೆ ಒಂದು ತಿಂಗಳು ಎರಡು ತಿಂಗಳು, ಇರೋ ದುಡ್ಡು ಒಂದು ಸ್ವಲ್ಪ ಒಂದು ಒಂದು ಇಪ್ಪತ್ತು ಸಾವಿರ ಮಡಿಕೊಂಡಿರ್ತಾರೆ, ಅದೆಲ್ಲ ಖರ್ಚಾಗ್ಬಿಡ್ತದೆ. ದುಡ್ಡೆಲ್ಲ ಖರ್ಚಾದ್ಮೇಲೆ ಜೀವನ ಮಾಡಬೇಕಲ್ಲ, ಖರ್ಚು ಕಾಸ್ಬೇಕಲ್ಲ, ಹೊರಗಡೆ ಸಾಲ ಮಾಡ್ತಾರೆ. ಹಣದ ಸಮಸ್ಯೆಗೆ ಅವರು ಸಿಗಾಕೊಂಡು ಒದ್ದಾಡ್ತಾರೆ. ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ, ಒಂದು ವಾರ ಬಿಟ್ಬಿಡ್ತಾರೆ, ಬಂದ್ಬಿಡ್ತಾರೆ. ಯಾಕಂದರೆ ಎಲ್ಲ ಆಕ್ಟಿವೇಟ್ ಆಗಿರ್ತದೆ, ಅದರಿಂದ ಅದು ಆ ಭುಕ್ತಿ ಮುಗಿಯೋವರೆಗೂ ಅವ್ರಿಗೆ ಅದೇ ಹಣೆ ಬರ, ಓಕೆನಾ. ಮುಗಿದ ಮೇಲೆ ಅದು ಸರೋಗ್ಬಿಡುತ್ತೆ, ಓಕೆನಾ. ಇಲ್ಲಿ ಯಾವ ಕಷ್ಟಗಳು ಶಾಶ್ವತ ಅಲ್ಲ, ಇವತ್ತಿದ್ದ ಕಷ್ಟ ನಾಳೆ ಇರಲ್ಲ. ಬದುಕು ಚಲಿಸುವ ಮೋಡಗಳು ಇದ್ದಂಗೆ, ಕಷ್ಟಕ್ಕೂ ಕೊನೆ ಇದೆ, ಕಾಯಬೇಕಷ್ಟೇ. ಇನ್ನು ಇದಕ್ಕೆ ಪರಿಹಾರ ಏನು ಅಂತ ನೋಡೋಣ ವೀಕ್ಷಕರೇ. ಐದನೇ ಮನೆಗೆ ಅಲ್ಲಿ ಐದನೇ ಮನೆಯಲ್ಲಿ ಯಾವ ನಿಮ್ಮ ಜನ್ಮ ಜಾತಕದಲ್ಲಿ ನಿಮ್ಗೇನಾದರೂ ಈ ರೀತಿ ಉದ್ಯೋಗ ಕಳ್ಕೊಳ್ಳೋದು ಮತ್ತು ಹಣಕಾಸಿನ ಸಮಸ್ಯೆ ಇದ್ದರೆ ಐದನೇ ಮನೆಯಲ್ಲಿ ಯಾವ ಗ್ರಹ ಇದ್ದಾನೆ ನೋಡ್ಕೊಳ್ಳಿ, ಉಪಸ್ಥಿತನಿದ್ದಾನೆ ನೋಡ್ಕೊಳ್ಳಿ, ಉಪಸ್ಥಿತನಿಲ್ವಾ ಅದರ ಅಧಿಪತಿ ಯಾರು ನೋಡ್ಕೊಳ್ಳಿ. ನೋಡ್ಕೊಂಡಾಗ ಆ ಒಂದು ಗ್ರಹಕ್ಕೆ ನೀವು ದಾನ ಮಾಡಬೇಕು. ಅಲ್ಲಿ ಕುಂತಿರುವ ಗ್ರಹ ಅಥವಾ ಅದರ ಅಧಿಪತಿಯ ಗ್ರಹದ್ದು ನೀವು ಧಾನ್ಯವನ್ನು ನೀವು ಕೊನೆ ಪಕ್ಷ ತಿಂಗಳಲ್ಲಿ ಒಂದು ಸರಿನಾದರೂ ದಾನ ಮಾಡ್ತಾ ಬನ್ನಿ. ಒಂದು ಆರು ತಿಂಗಳು ಮಾಡಿ ಪರಿಸ್ಥಿತಿ ಸ್ವಲ್ಪ ನಿಯಂತ್ರಣಕ್ಕೆ ಬರುತ್ತೆ. ಫುಲ್ ಸಾಲ್ವ್ ಆಗಲ್ಲ, ದ ದಶೆ ಅಥವಾ ಭುಕ್ತಿ ಮುಗಿಬೇಕು, ಪರಿಸ್ಥಿತಿ ನಿಯಂತ್ರಣಕ್ಕೆ ಬರೋದು ಬರುತ್ತೆ. ನೋಡಿ ವೀಕ್ಷಕರೇ, ಈಗ ರವಿ ರವಿ ಏನಾದರೂ ನಿಮಗೆ ಒಂಬತ್ತು ಗ್ರಹಗಳಲ್ಲಿ ಈ ಐದು ಎಂಟು ಹನ್ನೆರಡು ಯಾವುದೇ ಮನೆಯಲ್ಲಿ ರವಿ ಏನಾದರೂ ಇದ್ದರೆ ನೀವು ಗೋಧಿಯನ್ನು ತಿನ್ನೋದನ್ನು ಸ್ಟಾಪ್ ಮಾಡಬೇಕು ಮತ್ತು ಗೋಧಿಯನ್ನು ದಾನ ಮಾಡಿ. ಚಂದ್ರ ಏನಾದರೂ ಇದ್ದರೆ ಅಕ್ಕಿನ ನೀವು ದಾನ ಮಾಡಿ. ಅಕ್ಕಿ ತಿಂದೇ ಇರೋದಕ್ಕಾಗಲ್ಲ ಅನ್ನ, ಯಾಕೆಂದರೆ ನಾವು ಇಂಡಿಯನ್ಸ್ ಎಲ್ಲ ಊಟ ಅನ್ನ ಮಾಡೇ ಮಾಡ್ತೀವಿ, ಬಟ್ ಸ್ವಲ್ಪ ಕಡಿಮೆ ಮಾಡಿ ಮತ್ತು ಅಕ್ಕಿಯನ್ನು ದಾನ ಮಾಡಿ. ಕುಜ ಏನಾದರೂ ನಿಮಗೆ ಈ ಸ್ಥಾನಗಳಲ್ಲಿ ಕುಳಿತಿದ್ರೆ ತೊಗರಿಬೇಳೆಯನ್ನು ದಾನ ಮಾಡಿ. ಮತ್ತು ಬುಧ ಏನಾದರೂ ಈ ಸ್ಥಾನಗಳಲ್ಲಿ ಕುಳಿತಿದ್ರೆ ಹೆಸರು ಬೇ ಹೆಸರು ಕಾಳನ್ನು ದಾನ ಮಾಡಿ. ಗುರುವಿಗೆ ಕಡಲೆಕಾಳು, ಶುಕ್ರನಿಗೆ ಅವರೆಕಾಳು, ಶನಿಗೆ ಎಳ್ಳು, ರಾಹುವಿಗೆ ಕರಿ ಉದ್ದಿನ ಬೇಳೆ, ಕೇತುವಿಗೆ ಹುರುಳಿಕಾಳು. ಈ ಒಂದು ಧಾನ್ಯಗಳನ್ನು ನೀವು ಸೇವನೆ ಮಾಡಬಾರ್ದು ಮತ್ತು ಇದನ್ನು ನೀವು ದಾನ ಮಾಡಬೇಕು. ಮತ್ತು ಇದಕ್ಕೆ ವಿಶೇಷವಾದ ಪರಿಹಾರ ಇದೆ, ಅದನ್ನೇ ಆದರೆ ನೀವು ಅದನ್ನು ಫೋನ್ ಮಾಡಿ ಕೇಳಿದಾಗಲೇ ನಾವು ಹೇಳೋಕ್ಕಾಗೋದು. ನಿಮ್ಮ ಸಮಸ್ಯೆ ಏನು ರಿಯಲ್ ಆಗಿ ಏನಾಗಿದೆ ಅಂತ ನಾವು ಅರ್ಥ ಮಾಡಿಕೊಂಡೇ ನಾವು ಹೇಳಬೇಕು. ಇದು ಜನರಲ್ ಆಗಿ ಎಲ್ಲರಿಗೂ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಆಮೇಲೆ ಎಲ್ರಿಗೂ ಎಲ್ಲ ಕೆಲಸನೂ ಆಗ್ಬರಲ್ಲ, ಅವರವರ ಜಾತಕದ ಪ್ರಕಾರ ಅವ್ರಿಗೆ ಯಾವ ಕೆಲಸ ಆಗ್ಬರುತ್ತೆ ಅಂತ ನೋಡಿಕೊಂಡು ನಾವು ಮಾಡಬೇಕು. ಎಲ್ಲರೂ ಬಿಸ್ನೆಸ್ ಮಾಡೋಕ್ಕೆ ಹೋದರೆ ಆಗಲ್ಲ, ಕೈ ಸುಟ್ಕೊಂತಾರೆ. ಅವ್ರ ಹಣೆ ಬರದಲ್ಲಿ ಅವ್ರ ಜಾತಕದಲ್ಲಿ ನೀವು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಬೇಕು ಅಂತ ಇದ್ದರೆ ಅವ್ರು ಮಾಡಿದ್ರೇ ಚೆನ್ನಾಗಿರ್ತದೆ. ಬಿಸ್ನೆಸ್ಸಲ್ಲಿ ಆಯ್ತು, ಬಿಸ್ನೆಸ್ ಕಾಂಬಿ ಬಿಸ್ನೆಸ್ ಕಾಂಬಿನೇಷನ್ ಇರುತ್ತೆ, ಆದರೆ ಅದರಲ್ಲಿ ಯಾವುದೋ ಹೋಟೆಲ್ ಬಿಸ್ನೆಸ್ ಮಾಡಬೇಕಾ, ಬ್ಯಾಂಕಿಂಗಾ, ಹಣಕಾಸ, ಮತ್ತೊಂದ ಮಗದೊಂದ, ಅದನ್ನು ನೋಡಿಕೊಂಡು ನೀವು ಬಿಸ್ನೆಸ್ನ ಮಾಡಬೇಕಾಗುತ್ತೆ. ಬಿಸ್ನೆಸ್ಸು ಯೋಗ ನಿಮ್ಗೆ ಇದೆಯಾ ಅಂತ ನೋಡ್ಕೊಂಡು ಮಾಡಬೇಕು. ಕೆಲಸದಲ್ಲೂ ಅಷ್ಟೇ, ಸುಮ್ಮನೆ ಯಾವುದೋ ಕೆಲಸದಲ್ಲೂ ನಿಮ್ಗೆ ಮಾಡೋಕ್ಕಾಗಲ್ಲ. ನಿಮ್ಮ ಜಾತಕದ ಪ್ರಕಾರ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಅಭಿವೃದ್ಧಿ ಮತ್ತು ಅದನ್ನು ಇಷ್ಟಪಟ್ಟು ನೀವು ಮಾಡ್ತೀರಾ, ಅದನ್ನು ನೀವು ತಿಳ್ಕೊಂಡು ಮಾಡಬೇಕಾಗುತ್ತೆ ವೀಕ್ಷಕರೇ.
ಮತ್ತು ಇಲ್ಲಿ ಕೊನೆಯದಾಗಿ ಕರ್ಮಕಾರಕ ಶನಿ ಪಾತ್ರವೇನು ಅಂತ ನಾನು ಬರೆದಿದ್ದೀನಿ. ಇಲ್ಲೇನು ಗೊತ್ತಾ, ಕರ್ಮಕಾರಕ ಶನಿ ಎಲ್ಲರಿಗೂ ಕಷ್ಟ ಕೊಡ್ತಾನೆ, ಅದು ನಿಮ್ಗೆ ಗೊತ್ತು. ಆದರೆ ಉದ್ಯೋಗ ಕೆಲಸದಲ್ಲಿ ಕೆಲಸದ ವಿಷಯದಲ್ಲಿ ಕೆ ಕಷ್ಟ ಕೊಡಲ್ಲ. ಯಾಕಂದ್ರೆ ಅವನು ಉದ್ಯೋಗ ಕಾರಕ, ಆ ಒಂದು ಕ್ಷೇತ್ರಕ್ಕೆ ಕಾರಕವಾಗಿರೋ ಗ್ರಹ ಆ ಕ್ಷೇತ್ರವನ್ನು ಕೆಡಿಸಲ್ಲ, ಓಕೆನಾ. ಈಗ ಶನಿ ನಿಮ್ಮ ಜನ್ಮಕುಂಡಲಿಯಲ್ಲಿ ಎಲ್ಲಾದರೂ ಕುಂತಿರಲಿ, ಶನಿವಿಗೆ ಶನಿಗೆ ನೋಡಿ ವೀಕ್ಷಕರೇ, ಮೂರು ಏಳು ಹತ್ತು. ಮಾಮೂಲಿ ಏಳು ಏಳು ಅಂದರೆ ಸಹಜವಾಗಿ ಎಲ್ಲ ಗ್ರಹಗಳಿಗೂ ಏಳನೇ ದೃಷ್ಟಿ ಇದ್ದೇ ಇರುತ್ತೆ. ಶನಿಗೆ ಸ್ವಲ್ಪ ವಿಶೇಷವಾದ ದೃಷ್ಟಿ ಇದೆ, ಮೂರು ಹತ್ತು, ಓಕೆನಾ. ಶನಿ ಕುಳಿತಿರುವ ಜಾಗದಿಂದ ನಿಮ್ಮ ಮೂರನೇ ಮನೆ ದೃಷ್ಟಿಯಿಂದನಾದರೂ ನೋಡಲಿ, ಏಳನೇ ಮನೆಯಿಂದನಾದರೂ ನೋಡಲಿ, ಹತ್ತನೇ ಮನೆಯಿಂದನಾದರೂ ನೋಡಲಿ, ಶನಿ ಕುಳಿತಿರೋ ಜಾಗದಿಂದ ನಿಮ್ಮ ಲಗ್ನವನ್ನು ಶನಿ ನೋಡಿದ್ರೆ ನಿಮಗೆ ಉದ್ಯೋಗ ಸಮಸ್ಯೆ ಬರಲ್ಲ. ಬಂದ್ರೂ ಅದನ್ನು ತಡ್ಕೊಂಡು ನೀವು ಮಾಡ್ಕೊಂಡು ಹೋಗ್ತೀರಾ, ನಿಮ್ಮ ಲೈಫ್ ಲಾಂಗ್ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆ ಬರಲ್ಲ. ಮತ್ತು ನಿಮ್ಮ ಲಗ್ನಾಧಿಪತಿ ಎಲ್ಲಿ ಕುಂತಿದ್ದಾನೆ, ಈಗ ಇದ್ರ ಲಗ್ನಾಧಿಪತಿ ವೃಶ್ಚಿಕ ರಾಶಿ ಇದು, ಈ ರಾಶಿಗೆ ಅಧಿಪತಿ ಬಂದು ಕುಜ, ಕುಜ ಇಲ್ಲಿ ಕುಂತಿದ್ದಾನೆ ಅಂತ ಅಂದ್ಕೊಳ್ಳಿ. ಲಗ್ನಾಧಿಪತಿ ಮೇಲಾದರೂ ಸೆಕೆಂಡ್ ಆಪ್ಷನಲ್ಲಿ ಲ ಫಸ್ಟ್ ಆಪ್ಷನ್ನು ಲಗ್ನದ ಮೇಲೆ ದೃಷ್ಟಿ ಬೀಳಬೇಕು ಶನಿದು, ಅಥವಾ ಅಲ್ಲಿ ಬೀಳಲಿಲ್ಲ ಅಂದ್ರೂ ಸೆಕೆಂಡ್ ಆಪ್ಷನ್ನು ಲಗ್ನಾಧಿಪತಿ ಮೇಲಾದರೂ ಶನಿಯ ದೃಷ್ಟಿ ಬೀಳಬೇಕು. ಆವಾಗ ಉದ್ಯೋಗಕ್ಕೆ ಸಮಸ್ಯೆ ಆಗಲ್ಲ ವೀಕ್ಷಕರೇ. ಮತ್ತು ನಿಮ್ಮ ಜಾತಕದಲ್ಲಿ ನಿಮ್ಗೆ ಯಾವ ಯಾವ ಕೆಲಸ ಮಾಡಿದ್ರೆ ನೀವು ಅಭಿವೃದ್ಧಿ ಹೊಂದ್ತೀರಾ, ಯಾವ ಕ್ಷೇತ್ರದಲ್ಲಿ ನಿಮಗೆ ಅದೃಷ್ಟ ಅನ್ನೋದಿದೆ ಅಂತ ನೀವು ತಿಳ್ಕೊಬೇಕು ಅಂದರೆ ನೀವು ನಮಗೆ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡಿ. ಮತ್ತು.